ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಹೋದ ವರ್ಷ ಬಜೆಟ್ ಓದಿದ್ರು. ಸುಮ್ಮನೆ ಉದಾಹರಣೆ, ಎಕ್ಸಾಂಪಲ್. ಅವ್ರು ಏನು ಹೇಳಿದ್ರು, ಏನು ಮಾತು ಕೊಟ್ಟಿದ್ರು, ಆ ಮಾತು ಪ್ರಕಾರ ಕರ್ನಾಟಕಕ್ಕೆ ಬಂತ? 26 ಜನ ಎಂಪಿಗಳ್ರಿ, ಒಂದಿನ ಬಾಯ್ ಬಿಡ್ಲಿಲ್ವಲ್ಲ, ಒಂದಿನ ಕ್ವಶನ್ ಮಾಡಲಿಲ್ಲಲ್ಲ, ಒಂದಿನ ನ್ಯಾಯ ರಾಜ್ಯಕ್ಕೆ ಡಬಲ್ ಇಂಜಿನ್ ಸರ್ಕಾರ ಬಂದರೆ ನಾನೇನಾದ್ರು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಏನು ಮಾಡಿದ್ದಾರೆ? ಇವತ್ತು ಮಾತಾಡ್ತಾ ಇದ್ದಾರೆ. ಮಾನ ಮರ್ಯಾದೆ ಏನಿಲ್ಲ ಅವ್ರಿಗೆ, ನಾಚಿಕೆ ಇಲ್ಲ. ಈಗ ಹೋಗಿ ನಾವಿಲ್ಲಿ ಮಾಡ್ತಾ ಇದೀವಿ ಅಂತ ಅಲ್ಲೇನೋ ಗಾಂಧಿ ಸ್ಟ್ಯಾಚು, ಏನು ಗಾಂಧಿ ಸ್ಟ್ಯಾಚು ತಾವು ಕೂತ್ಕೊಳ್ತಾರೆ? ಏನು ಮಾಡಿದೀವಿ ಅಂತ ಮಾಡ್ತಾರೆ? ಏನು ಕರ್ನಾಟಕಕ್ಕೆ ತಂದಿದ್ದಾರೆ? ನಾವು ನಮ್ಮ ಧ್ವನಿಯನ್ನ ಇವತ್ತು ನಾವು ಇಲ್ಲಿ ಬಂದಿರೋರು 136 ಜನ, 27 ಜನ MLCಗಳಲ್ಲ, ಕರ್ನಾಟಕ ರಾಜ್ಯನೇ ಇಲ್ಲಿ ಬಂದಿದೆ. ನಮ್ಗೆ ಇಷ್ಟು ಮೋಸ ಆಗ್ತದೆ ಅಂತ ನಾವು ಅನ್ಕೊಂಡಿರಲಿಲ್ಲ. ನಾವು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ನಮಗೆ ಗೆಲುವು ಸಿಕ್ಕೇ ಸಿಗ್ತದೆ. ಈಗ ನಿರ್ಮಲಾ ಸೀತಾರಾಮನ್ ಅವರು ಹೋದ ವರ್ಷ ಬಜೆಟ್ ಓದಿದ್ರು. ಸುಮ್ಮನೆ ಉದಾಹರಣೆ, ಎಕ್ಸಾಂಪಲ್. ಅವ್ರು ಏನು ಹೇಳಿದ್ರು, ಏನು ಮಾತು ಕೊಟ್ಟಿದ್ರು, ಆ ಮಾತು ಪ್ರಕಾರ ಕರ್ನಾಟಕಕ್ಕೆ ಬಂತ? 26 ಜನ ಎಂಪಿಗಳ್ರಿ, ಒಂದಿನ ಬಾಯ್ ಬಿಡ್ಲಿಲ್ವಲ್ಲ, ಒಂದಿನ ಕ್ವಶನ್ ಮಾಡಲಿಲ್ಲಲ್ಲ, ಒಂದಿನ ನ್ಯಾಯ ರಾಜ್ಯಕ್ಕೆ ಡಬಲ್ ಇಂಜಿನ್ ಸರ್ಕಾರ ಬಂದರೆ ನಾನೇನಾದ್ರು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಏನು ಮಾಡಿದ್ದಾರೆ? ಇವತ್ತು ಮಾತಾಡ್ತಾ ಇದ್ದಾರೆ. ಮಾನ ಮರ್ಯಾದೆ ಏನಿಲ್ಲ ಅವ್ರಿಗೆ, ನಾಚಿಕೆ ಇಲ್ಲ. ಈಗ ಹೋಗಿ ನಾವಿಲ್ಲಿ ಮಾಡ್ತಾ ಇದೀವಿ ಅಂತ ಅಲ್ಲೇನೋ ಗಾಂಧಿ ಸ್ಟ್ಯಾಚು, ಏನು ಗಾಂಧಿ ಸ್ಟ್ಯಾಚು ತಾವು ಕೂತ್ಕೊಳ್ತಾರೆ? ಏನು ಮಾಡಿದೀವಿ ಅಂತ ಮಾಡ್ತಾರೆ? ಏನು ಕರ್ನಾಟಕಕ್ಕೆ ತಂದಿದ್ದಾರೆ? ನಾವು ನಮ್ಮ ಧ್ವನಿಯನ್ನ ಇವತ್ತು ನಾವು ಇಲ್ಲಿ ಬಂದಿರೋರು 136 ಜನ, 27 ಜನ MLCಗಳಲ್ಲ, ಕರ್ನಾಟಕ ರಾಜ್ಯನೇ ಇಲ್ಲಿ ಬಂದಿದೆ. ನಮ್ಗೆ ಇಷ್ಟು ಮೋಸ ಆಗ್ತದೆ ಅಂತ ನಾವು ಅನ್ಕೊಂಡಿರಲಿಲ್ಲ. ನಾವು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ನಮಗೆ ಗೆಲುವು ಸಿಕ್ಕೇ ಸಿಗ್ತದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.